ಇನ್ನೊಂದು 5 ವರ್ಷಗಳ ಕಾಲ ಕಾದರೆ, ವೆಯ್ಟ್ ಮಾಡಿದ್ರೆ ಕಾರಿನ ಬೆಲೆಯಲ್ಲಿ ಭಾರಿ ಇಳಿಕೆ ಆಗುತ್ತೆ. ಯಾರೆಲ್ಲ ಇವತ್ತಿಗೆ ಕೊಂಡ್ಕೊಳ್ಬೇಕು ಅಂತ ಅಂದುಕೊಳ್ತಾ ಇದ್ದೀರೋ, ಒಂದು 5 ವರ್ಷ ವೆಯ್ಟ್ ಮಾಡೋಕ್ಕಾಗುತ್ತಾ ಅಂತ ಕೇಳಿದ್ರೆ, ಅಯ್ಯೋ ಇವತ್ತೊಂದು ಇವತ್ತಿಗೆ ನಾಳೆ ನಾಳೆಗೆ ರೀ, ನಾಳೆ ಯಾರಿರ್ತಾರೋ ಯಾರಿರಲ್ವೋ, ನಾನು ಕೊಂಡ್ಕೊಂಡ್ಬಿಡ್ತೀನಪ್ಪ ಅಂತ ಕೆಲವರು ಇರಬಹುದು. ಆದರೆ ಇನ್ನು 5 ವರ್ಷಗಳಲ್ಲಿ ಈ ಟೆಕ್ನಾಲಜಿ ಅಪ್ಗ್ರೇಡೇಷನ್ನ ಕಾರಣದಿಂದಾಗಿ ತುಂಬ ಬದಲಾಗ್ತಾ ಇದೆ ತಾಂತ್ರಿಕವಾಗಿ. ಒಂದು ಕಾರ್ ಅನ್ನೋದು ಎಲ್ಲಿಂದ ಎಲ್ಲಿಗೆ ಬಂದು ನಿಂತ್ಕೊಳ್ತಾ ಇದೆ ಅಂತ ನೀವು ಊಹೆ ಮಾಡ್ಕೊಳ್ಳೋಕ್ಕೂ ಆಗಲ್ಲ, ಆ ಮಟ್ಟಕ್ಕೆ ಬರ್ತಾ ಇದೆ. ಇರೋದು 4 ಚಕ್ರ ಇರಬಹುದು. ಬ್ಯಾಟ್ರಿ ಕಾರುಗಳು ಬಂದು ಸಾವಿರಾರು ಪಾರ್ಟ್ಸ್ಗಳ ತಯಾರಿಕಾ ವಲಯವನ್ನೇ ಅಲ್ಲೋಲ ಕಲ್ಲೋಲ ಮಾಡಾಕ್ತದು. ಸಾವಿರಾರು ಪಾರ್ಟ್ಸ್ ಹಾಕ್ಬೇಕಾಗಿತ್ತಲ್ಲ ಒಂದು ಕಾರ್ ಅಂದರೆ, ಏನಿಲ್ಲ, ಒಂದು ಬ್ಯಾಟ್ರಿ, ಒಂದು ಬೆಲ್ಟು, 4 ಚಕ್ರ, ಸ್ವಲ್ಪ ಒಂದಷ್ಟು ಸಿಸ್ಟಮ್ ಒಳಗಡೆ ಮುಗಿದೋಯ್ತಲ್ಲ ಒಂದು ಕಾರೀಗ. ಸೊ ಹೀಗಿದ್ದಾಗ ಇನ್ನು 5 ವರ್ಷಗಳಲ್ಲಿ ಇನ್ನೂ ಏನೇನೋ ಆಗುತ್ತೆ. ಆಗ ಸಹಜವಾಗಿ ಯಾವಾಗೆಲ್ಲ ಪಾರ್ಟ್ಸ್ನ ಒಂದು ವಿಚಾರ ಕಡಿಮೆ ಆಗ್ತಾ ಬರುತ್ತೋ ನಿಮಗೆ ಬೆಲೆನೂ ಇಳಿಬೇಕು. ಹಾಗಾದರೆ ಬ್ಯಾಟ್ರಿಗಳಿಗೆ ಕಾರ್ ಯಾಕ್ರಿ 10 ಲಕ್ಷ 15 ಲಕ್ಷ ಹೇಳ್ತಾರೆ ಅಂತ ನೀವು ಹೇಳಬಹುದು. ಬ್ಯಾಟ್ರಿ ಏನಾಗ್ತಾ ಇದೆ, ನಮಗೆ ಲಿಥಿಯಂ ಅನ್ನೋದು ದುಬಾರಿ, ನಮಗೆ ನಮ್ಮಲ್ಲಿ ಅದು ಜಾಸ್ತಿ ಸಿಗಲ್ಲ ಲಿಥಿಯಮ್ಮು. ಬ್ಯಾಟ್ರಿಲಿ ಬಳಸೋದೇ ಅದು ಜಾಸ್ತಿ. ಈಗ ಬ್ಯಾಟ್ರಿಯಲ್ಲೂ ಆವಿಷ್ಕಾರಗಳಾಗ್ತಾ ಇದೆಯಲ್ಲ. ಇವತ್ತಿಗೆ ಒಂದು ಕಾರು ಸಪೋಸ್ ಒಂದು 16 ಲಕ್ಷ ರೂಪಾಯಿನ ಕಾರು ಅಂತ ನೀವು ಅಂದುಕೊಂಡ್ರೆ ಅದರಲ್ಲಿ 9ರಿಂದ 10 ಲಕ್ಷ ರೂಪಾಯಿ ಬರೀ ಆ ಬ್ಯಾಟ್ರಿಗೆ ಆಗ್ತಾ ಇದೆ. ಈ ಕಾಲಘಟ್ಟ ಹೋಗಿ ನಾಳೆ ಇನ್ಯಾವುದ್ರಲ್ಲೂ ಇನ್ನೇನೋ ಬ್ಯಾಟ್ರಿ ಕಂಡುಹಿಡಿತಾರೆ ಅಂತ ಅಂದ್ಕೊಳ್ಳಿ, ಪೂರ್ತಿ ಕಡಿಮೆ ಆಗ್ಬೋದು. 1 ಲಕ್ಷಕ್ಕೆ ಒಂದು ಬ್ಯಾಟ್ರಿ ಬರಬಹುದು, 50,000ಕ್ಕೆ ಒಂದು ಬ್ಯಾಟ್ರಿ ಬರಬಹುದು. ಹಾಗೇನಾಗುತ್ತೆ, ಅದರಲ್ಲಿರೋದೇ ಅಷ್ಟಲ್ಲ, ಬ್ಯಾಟ್ರಿ, ಒಂದು ಬೆಲ್ಟು, ಒಂದು 4 ಚಕ್ರ, ಒಂದು ಸ್ಟೇರಿಂಗು, ಸ್ವಲ್ಪ ಸಿಸ್ಟಮ್ ಮುಗೀತಲ್ಲ. ಹಾಗಿದ್ದ ಕಾರಿನ ಬೆಲೆ ಕಡಿಮೆ ಆಗಬಹುದು ಅಂತ ನೋಡಿ. 2019ರಿಂದ ತೀವ್ರಗತಿಯಲ್ಲಿ ಕಾರುಗಳ ಬೆಲೆ ಏರ್ತಾ ಇತ್ತು. 2019ರಿಂದ 24ರ ನಡುವೆ ಮಾರಾಟ ಬೆಲೆ ಏರಿದ್ದೆಷ್ಟು ಅಂತ ನೋಡಿದ್ರೆ 41%. ಯಾರು ಊಹೆ ಮಾಡೋಕೆ ಕೂಡ ಆಗಲ್ಲ. 8,07,000 ರೂಪಾಯಿನಿಂದ 11,64,000 ರೂಪಾಯಿವರೆಗೂ ಕೂಡ ಹೆಚ್ಚಳ ಆಗುತ್ತೆ ಒಂದು ಕಾರಿನ ಬೆಲೆ. 2029ರ ವೇಳೆಗೆ ಏನಾಗುತ್ತೆ ಅಂದರೆ ಸರಾಸರಿ ಮಾರಾಟ ಬೆಲೆ 14.72 ಲಕ್ಷ, 14,72,000 ರೂಪಾಯಿಗೆ. ಇದು ನೀವು 2029ರ ಇಸ್ವಿಗೆ ಅನ್ವಯಿಸಿ ಓದ್ಕೊಳ್ಬೇಕು. ಅವತ್ತಿಗೂ 14.5 ಲಕ್ಷನೇ ಆಗುತ್ತಂತೆ, 15 ಲಕ್ಷ ಹಂಗೆ ಓದ್ಕೋಬಾರ್ದು. ಅವತ್ತಿನ ಇನ್ಫ್ಲೇಷನ್ನು, ಅವತ್ತಿನ ಈಗ ನೋಡಿ, ಈಗ ಹಿಂದೆ ನಾವು ಚೆಕ್ ಮಾಡಿಕೊಂಡಾಗ 2017-18 ಅಂತ ಅಂದ್ಕೊಳ್ಳಿ, ಯಾವ ಒಂದು ಕಾರು ಒಂದು 16 ಲಕ್ಷಕ್ಕೆ ಸಿಗ್ತಾ ಇತ್ತೋ ಇವತ್ತಿಗೆ ಆ ಕಾರ್ ನೀವು ಕೇಳಲಿಕ್ಕೆ ಹೋದರೆ 24ರಿಂದ 25 ಲಕ್ಷ ಆಗುತ್ತೆ ಸೇಮ್ ಕಾರು. ಹಾಗೆಯೇ ಇದನ್ನು 2029ಕ್ಕೆ ನೀವು ಹೋಲಿಕೆ ಮಾಡಿಕೊಂಡು ಅವತ್ತಿನ ಇನ್ಫ್ಲೇಷನ್ ರೇಟು ನೀವು ಕಂಪೇರ್ ಮಾಡಿಕೊಂಡು ಆಗ ನೀವು 14,72,000 ಅಂತ ಓದ್ಕೊಂಡಾಗ ಆವಾಗ ಅದು ಕಾರಿನ ಬೆಲೆ ಕಡಿಮೆ ಅಂತ ಆಗುತ್ತೆ. 2026ರಿಂದ 29ರವರೆಗೆ 4.5% ವಾರ್ಷಿಕ ಬೆಳವಣಿಗೆ ದರ ಇರುತ್ತೆ. ಇದರ ಪರಿಣಾಮ ಕಾರಿನ ಬೆಲೆಯಲ್ಲಿ ಇಳಿಕೆ ಆಗಬಹುದು. ಜಾಟು ಡೈನಾಮಿಕ್ಸ್ ಅಂಕಿಅಂಶಗಳ ವರದಿಯಲ್ಲಿ ಇದು ಉಲ್ಲೇಖ ಆಗಿದೆ. ಮಾರುಕಟ್ಟೆ ಸಂಶೋಧನಾ ಸಂಸ್ಥೆ ಜಾಟು ಡೈನಾಮಿಕ್ಸ್. ಇಳಿಕೆಗೆ ಕಾರಣ ಅತ್ಯಾಧುನಿಕ ತಂತ್ರಜ್ಞಾನ, ಆತ್ಮನಿರ್ಭರ ನೀತಿ, ಉತ್ಪಾದನಾ ವೆಚ್ಚದಲ್ಲಿ ಇಳಿಕೆ, ಇನ್ಪುಟ್ ವೆಚ್ಚದಲ್ಲಿ ಕುಸಿತ, ಇವೆಲ್ಲವೂ ಸೇರಿ ಇನ್ನೊಂದು 4-5 ವರ್ಷಗಳಲ್ಲಿ ಕಾರುಗಳ ಬೆಲೆ ಗಣನೀಯವಾಗಿ ಇಳಿಯಬಹುದು ಅಂತ.